ಸ್ನೇಹಿತರೆ, ಇತ್ತೀಚೆಗೆ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ jagadeshshetter ಒಂದು ಮಾತನ್ನು ಹೇಳಿದರು. ಯಾರು RSSನ ವಿಷಯಕ್ಕೆ ಹೋಗ್ತಾರೋ, RSSಗೆ ತೊಂದರೆ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೋ ಅವರು ನಿಜಕ್ಕೂ ಕೂಡ ಸುಟ್ಟೋಗ್ತಾರೆ ಅನ್ನುವ ಮಾತು. ಇದೀಗ ಆ ಮಾತು priyankakharge ಅವರ ವಿಚಾರದಲ್ಲಿ ನಿಜವಾಗುತ್ತಾ ಅನ್ನುವ ಪ್ರಶ್ನೆಗಳು ಉಟ್ಕೊಂಡಿದ್ದಾವೆ. ಇಡೀ ರಾಜ್ಯದಲ್ಲಿ ಸಾರ್ವಜನಿಕ ಹಾಗೂ ಖಾಸಗಿ ಸ್ಥಳಗಳಲ್ಲಿ ಸಂಘದ ಒಂದು ಚಟುವಟಿಕೆಗಳನ್ನು ನಡೆಸೋದಕ್ಕೆ ಕಡ್ಡಾಯ ಅನುಮತಿಯನ್ನು ಕಡ್ಡಾಯವಾಗಿ ತೆಗೆದುಕೊಳ್ಬೇಕು ಅನ್ನುವ ಒಂದು ಕಾನೂನನ್ನು ಮಾಡೋಕ್ಕೆ ಹೊರಟಿರ್ತಕ್ಕಂಥ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಗುಲ್ಬರ್ಗದ ಕಾಂಗ್ರೆಸ್ ಕಾರ್ಯಕರ್ತರೇ ಒಂದು ಬಹುದೊಡ್ಡ ಶಾಕನ್ನು ಕೊಟ್ಟಿದ್ದು ನಿಜಕ್ಕೂ ಕೂಡ priyankakharge ಅವರಿಗೆ ಬಹುದೊಡ್ಡ ಅವಮಾನ ಆಗಿದೆ ಅಂದರೆ ತಪ್ಪಾಗೋದಿಲ್ಲ. ಬನ್ನಿ ಸ್ನೇಹಿತರೆ, ನಿಜಕ್ಕೂ ಕೂಡ ಗುಲ್ಬರ್ಗದಲ್ಲಿ ನಿನ್ನೆ ನಡೆದಿದ್ದೇನು, ಕಾಂಗ್ರೆಸ್ನ ಕಾರ್ಯಕರ್ತರು ಯಾವ ರೀತಿಯ ಒಂದು ಶಾಕನ್ನು ಈ priyankakharge ಅವರಿಗೆ ಕೊಟ್ಟಿದ್ದಾರೆ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಈ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದು ಕಾರ್ಯಚಟುವಟಿಕೆಗಳನ್ನು ನಿಯಂತ್ರಣ ಮಾಡಬೇಕು ಅನ್ನೋ ಕಾರಣಕ್ಕೆ priyankakharge ಅವರು ಇತ್ತೀಚೆಗೆ ಸಿದ್ದರಾಮಯ್ಯನವರಿಗೆ ಒಂದು ಪತ್ರವನ್ನು ಬರೀತಾರೆ. ಆ ಪತ್ರಕ್ಕೆ ಸಿದ್ದರಾಮಯ್ಯನವರು ಸ್ಪಂದನೆ ಮಾಡಿ ರಾಜ್ಯಾದ್ಯಂತ ಖಾಸಗಿ ಹಾಗೂ ಸರ್ಕಾರಿ ಸ್ಥಳಗಳಲ್ಲಿ ಈ ಸಂಘದ ಕಾರ್ಯಚಟುವಟಿಕೆಗಳನ್ನು ನಡೆಸೋದಕ್ಕೆ ಕಡ್ಡಾಯವಾಗಿ ಅನುಮತಿಯನ್ನು ತೆಗೆದುಕೊಳ್ಬೇಕು ಅನ್ನುವ ಒಂದು ನಿಯಮವನ್ನು ಜಾರಿ ತರತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ. ಇದೇ ಸಂದರ್ಭದಲ್ಲಿ RSS ಕೂಡ ಇಡೀ ರಾಜ್ಯಾದ್ಯಂತ ಅನೇಕ ಸ್ಥಳಗಳಲ್ಲಿ patasanchalana ವನ್ನು ನಡೆಸೋದ್ರ ಮೂಲಕ ಈ ಸರ್ಕಾರದ ಈ ಒಂದು ಆದೇಶಕ್ಕೆ ಸೆಡ್ಡೊಡಿತಕ್ಕಂಥ ಪ್ರಯತ್ನವನ್ನು ನಡೆಸ್ತಾನೆ ಬಂದಿದೆ. ನಿನ್ನೆ ಗುಲ್ಬರ್ಗದ ಸೇಡಂನಲ್ಲಿ ಕೂಡ ಇದೇ ರೀತಿಯ ಒಂದು ಘಟನೆ ನಡೆದಿದೆ. ಅದೇನೆಂದರೆ, ನಿನ್ನೆ ಗುಲ್ಬರ್ಗದ ಸೇಡಂನಲ್ಲಿ RSSನ patasanchalana ನಡೆದಿರ್ತಕ್ಕಂಥದ್ದು. ಈ patasanchalana ದ ಸಂದರ್ಭದಲ್ಲಿ ಕಾಂಗ್ರೆಸ್ನ 100ಕ್ಕೂ ಹೆಚ್ಚು ಕಾರ್ಯಕರ್ತರು ತಮ್ಮ ಪಕ್ಷದ ಆದೇಶವನ್ನು ಒಂದು ಧಿಕ್ಕರಿಸಿ ಆ ಒಂದು patasanchalana ದಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಈ ಕಾಂಗ್ರೆಸ್ಗೆ ಒಂದು ರೀತಿಯ ದೊಡ್ಡ ಮುಜುಗರವನ್ನು ತಂದಿಟ್ಟಿದೆ ಅಂದರೆ ತಪ್ಪಾಗೋದಿಲ್ಲ. ಏನು ಇತ್ತೀಚೆಗೆ ರಾಜ್ಯದಲ್ಲಿ ಈ sangaparivara ದ ಒಂದು ಕಾರ್ಯಚಟುವಟಿಕೆಗಳನ್ನು ನಿಯಂತ್ರಣ ಮಾಡಬೇಕು, ಈ sangaparivara ನಿಜಕ್ಕೂ ಕೂಡ ಸಮಾಜಕ್ಕೆ ಒಂದು ಧಕ್ಕೆಯನ್ನು ತರ್ತಾ ಇದೆ ಅನ್ನುವ ಕಾರಣವನ್ನು ಇಟ್ಕೊಂಡು priyankakharge ಅವರು ಪದೇ ಪದೇ RSSನ ಮೇಲೆ ದಾಳಿ ನಡೆಸ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿದರು. ಅದೇ priyankakharge ಅವರಿಗೆ ಅವರದೇ ಪಕ್ಷದ ಕಾರ್ಯಕರ್ತರು ನಿನ್ನೆ ಈ patasanchalana ದಲ್ಲಿ ಭಾಗವಹಿಸೋದ್ರ ಮೂಲಕ ಸ್ವತಃ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ priyankakharge ಅವರಿಗೆ ದೊಡ್ಡ ರೀತಿಯ ಒಂದು ಅವಮಾನವನ್ನು ಮಾಡಿದರೆ ಅಂದರೆ ತಪ್ಪಾಗೋದಿಲ್ಲ. ಇನ್ನೊಂದು ಕಡೆ ಸರ್ಕಾರಿ ಅಧಿಕಾರಿಗಳು ಯಾವುದೇ ಕಾರಣಕ್ಕೂ ಕೂಡ ಈ ಒಂದು RSSನ ಕಾರ್ಯಚಟುವಟಿಕೆಗಳಲ್ಲಿ ಭಾಗವಹಿಸಬಾರ್ದು, ಹಂಗೆ ಏನಾದರೂ ಭಾಗವಹಿಸಿದ್ದು ಕಂಡು ಬಂದರೆ ಅವರ ವಿರುದ್ಧ ಕಠಿಣ ಕ್ರಮವನ್ನು ತೆಗೆದುಕೊಳ್ತೀವಿ ಅನ್ನುವ ಒಂದು ಹೇಳಿಕೆಯನ್ನು ಏನು ಕಾಂಗ್ರೆಸ್ನ ನಾಯಕರು ಇತ್ತೀಚೆಗೆ ಕೊಟ್ಟಿದ್ದರು, ಇದರ ವಿರುದ್ಧವೂ ಕೂಡ ಆ ಸೇಡಂನಲ್ಲಿ ನಡೆದಂತಹ ನಿನ್ನೆ patasanchalana ದ ಕಾರ್ಯಕ್ರಮಗಳಲ್ಲಿ ಸಾಕಷ್ಟು ಸರ್ಕಾರಿ ಅಧಿಕಾರಿಗಳು ಭಾಗವಹಿಸೋದ್ರ ಮೂಲಕ ಸರ್ಕಾರದ ಒಂದು ಆದೇಶಕ್ಕೆ don't care ಅಂತ ಅಂದಿದ್ದಾರೆ ಅನ್ನುವ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಹಾಗಾದರೆ ಏನು ನಡೀತು ನಿನ್ನೆ ಸೇಡಂನಲ್ಲಿ? ಸೇಡಂನಲ್ಲಿ ನಿನ್ನೆ RSS ಒಂದು patasanchalana ವನ್ನು ಪೂರ್ವ ನಿಗದಿಯಂತೆ ಅಲ್ಲೇ ಆಯೋಜಿಸಿತ್ತು. ಇನ್ನೇನು patasanchalana ಆರಂಭ ಆಗಬೇಕು ಅನ್ನುವ ಅರ್ಧ ಗಂಟೆಗೆ ಮುನ್ನವೇ ಅಲ್ಲಿರ್ತಕ್ಕಂಥ ತಹಸೀಲ್ದಾರ್ 144 ಸೆಕ್ಷನನ್ನು ಜಾರಿಗೆ ತರ್ತಾರೆ. ಅದಾದ ನಂತರವೂ ಕೂಡ RSSನ patasanchalana ನರ್ಮದಾ ಕಾಲೇಜಿನ ಒಂದು ಆವರಣದಿಂದ ಆರಂಭವಾಗುತ್ತೆ. ಕೆಲವೇ ಕೆಲವು ಮೀಟರ್ಗಳ ದೂರ ಹೋದಂಥ ಸಂದರ್ಭ ಈ patasanchalana ಏನು ಹೋಗ್ತಾ ಇರುತ್ತೆ, ಆ ಸಂದರ್ಭದಲ್ಲಿ ಪೊಲೀಸ್ನವರು ಅಲ್ಲಿರ್ತಕ್ಕಂಥ ಮಾಜಿ ಶಾಸಕ ರಾಜಶೇಖರ್ ಪಾಟೀಲ್ ಹಾಗೂ ಇತರ RSSನ ಕಾರ್ಯಕರ್ತರನ್ನು ಬಂಧನವನ್ನು ಮಾಡ್ತಾರೆ. ಇವರ ಬಂಧನ ಆದ ನಂತರವೂ ಕೂಡ RSSನ patasanchalana ಅತ್ಯಂತ ಯಶಸ್ವಿಯಾಗಿ ಆ ಸೇಡಂನಲ್ಲಿ ಕಿಲೋಮೀಟರ್ಗಟ್ಟಲೆ ಒಂದು patasanchalana ನಡೆದಿರ್ತಕ್ಕಂಥದ್ದು. ಆ patasanchalana ದ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಸಾರ್ವಜನಿಕರು RSS ಕಾರ್ಯಕರ್ತರು ಏನು patasanchalana ವನ್ನು ಹೋಗ್ತಾ ಇದ್ರು, ಅವರ ಮೇಲೆ ಹೂ ಮಳೆಯನ್ನು ಸುರಿಸೋದ್ರ ಮೂಲಕ ಈ patasanchalana ಕ್ಕೆ ಸ್ವಾಗತವನ್ನು ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ಗೆ ಬಹುದೊಡ್ಡ ಮುಜುಗರವನ್ನು ತಂದಿಟ್ಟಿದೆ. ಇನ್ನೊಂದು ಕಡೆ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಈ Mallikarjunkharge ಅವರ ಪುತ್ರ ಮರಿ ಖರ್ಗೆ, ಅಂದರೆ priyankakharge ಏನು RSSನ ಮೇಲೆ ಮುಗಿಬಿದ್ದಿದ್ದಾರೆ, ಅವರಿಗೆ ಕೂಡ ಬಹುದೊಡ್ಡ ಅವಮಾನ ಆಗ್ತಕ್ಕಂಥ ಒಂದು ಘಟನೆ ನಿನ್ನೆ ಆ ಒಂದು ಸೇಡಂನ patasanchalana ದ ಕಾರ್ಯಕ್ರಮ ಸಂದರ್ಭದಲ್ಲಿ ನಡೆದಿದೆ. ಕಾಂಗ್ರೆಸ್ನ ಕಾರ್ಯಕರ್ತರು 100ಕ್ಕೂ ಹೆಚ್ಚು ಕಾಂಗ್ರೆಸ್ನ ಕಾರ್ಯಕರ್ತರು ಈ patasanchalana ದಲ್ಲಿ ಭಾಗವಹಿಸಿದ್ದಾರೆ ಅನ್ನುವ ಒಂದು ಮಾಹಿತಿಗಳು ಸಿಗ್ತಾ ಇದ್ದು, ಇದು ರಾಜ್ಯಾದ್ಯಂತ ಬಹುದೊಡ್ಡ ಮಟ್ಟಕ್ಕೆ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ RSS patasanchalana ದಲ್ಲಿ ಏನು ಕಾಂಗ್ರೆಸ್ನ ಕಾರ್ಯಕರ್ತರು ಭಾಗವಹಿಸಿದ್ದಾರೆ, ಇದು ದೊಡ್ಡ ಮಟ್ಟದಲ್ಲಿ ವೈರಲ್ ಆಗ್ತಾ ಇದೆ. RSS ಅನ್ನು ನಿಯಂತ್ರಣ ಮಾಡಬೇಕು, ರಾಜ್ಯದಲ್ಲಿ ಈ RSSನ ಕಾರ್ಯಚಟುವಟಿಕೆಗಳಿಗೆ ಒಂದು ರೀತಿಯ ಬ್ರೇಕ್ ಹಾಕಬೇಕು ಅನ್ನುವ ಪ್ರಯತ್ನಕ್ಕೆ ಮುನ್ನುಡಿಯನ್ನು ಬರೆದಿದ್ದಂತಹ gulbarga ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಈ Mallikarjunkharge ಅವರ ಪುತ್ರ priyankakharge ಅವರಿಗೆ ನಿನ್ನೆ ಕಾಂಗ್ರೆಸ್ನ ಕಾರ್ಯಕರ್ತರು ಒಂದು ರೀತಿಯ ಬಹುದೊಡ್ಡ ಮಟ್ಟದ ಶಾಕನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಇದೇ ಕಾರಣಕ್ಕೆ ಇತ್ತೀಚೆಗೆ ತಾನೇ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ jagadeshshetter ಅವರು ಯಾರೂ ಕೂಡ RSSನ ವಿಚಾರಕ್ಕೆ ತಲೆ ಹಾಕ್ತಾರೋ, RSSನ ವಿರುದ್ಧವಾಗಿ ಒಂದು ಮಾತನಾಡ್ತಾರೋ ಅವರು ರಾಜಕೀಯವಾಗಿ ನಿರ್ನಾಮ ಆಗ್ತಾರೆ ಅನ್ನುವ ಮಾತನ್ನು ಹೇಳಿದರು. ನಿನ್ನೆ ಕಾಂಗ್ರೆಸ್ನ ಕಾರ್ಯಕರ್ತರು ಈ ಒಂದು RSSನ patasanchalana ದಲ್ಲಿ ಭಾಗವಹಿಸೋದ್ರ ಮೂಲಕ jagadeshshetter ಅವರು ಹೇಳಿರ್ತಕ್ಕಂಥ ಮಾತು ನಿಜ ಆಗುತ್ತಾ ಅನ್ನುವ ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. ನಿಜಕ್ಕೂ ಕೂಡ RSS ಇಡೀ ದೇಶಾದ್ಯಂತ ತನ್ನದೇ ಆದಂತಹ ಒಂದು ಕಾರ್ಯಕರ್ತರ ಪಡೆಯನ್ನು ಹೊಂದಿದೆ. ದೇಶಭಕ್ತರ ಒಂದು ದೊಡ್ಡ ಒಂದು ಸಂಖ್ಯೆಯ ಕಾರ್ಯಕರ್ತರು ಈ RSSನ ಸದಸ್ಯರಾಗಿದ್ದಾರೆ. ಇನ್ನೊಂದು ಕಡೆ RSS ಸಾಕಷ್ಟು ಸಾಮಾಜಿಕ ಕೆಲಸಗಳನ್ನು ಕೂಡ ಮಾಡ್ತಾ ಇದೆ. ಒಂದು ಕಡೆ ಪ್ರಕೃತಿ ವಿಕೋಪದ ಸಂದರ್ಭದಲ್ಲೂ ಕೂಡ RSSನ ಕಾರ್ಯಕರ್ತರು ಸರ್ಕಾರಕ್ಕೂ ಮುನ್ನವೇ ಆ ಒಂದು ವಿಕೋಪದ ಸ್ಥಳಕ್ಕೆ ಧಾವಿಸಿ ಸಾಕಷ್ಟು ನೆರವನ್ನು ಅಲ್ಲಿರ್ತಕ್ಕಂಥ ಸಂತ್ರಸ್ತರಿಗೆ ಕೊಟ್ಟಿರ್ತಕ್ಕಂಥ ಸಾಕಷ್ಟು ಉದಾಹರಣೆಗಳಿದ್ದಾವೆ. ಇಂತಹ ಒಂದು RSSನ ಕಾರ್ಯಚಟುವಟಿಕೆಗಳನ್ನು ರಾಜ್ಯದ ಕಾಂಗ್ರೆಸ್ ಸರ್ಕಾರ ಏನು ನಿರ್ಬಂಧ ಮಾಡಬೇಕು ಅನ್ನುವ ಪ್ರಯತ್ನವನ್ನು ಮಾಡ್ತಾ ಇದೆ. ಈ ಪ್ರಯತ್ನದ ವಿರುದ್ಧ ಕಾಂಗ್ರೆಸ್ನಲ್ಲಿರ್ತಕ್ಕಂಥ RSSನ ಕಾರ್ಯಕರ್ತರು, ಅದರಲ್ಲೂ ಕೂಡ ಕಾಂಗ್ರೆಸ್ನ ಕಾರ್ಯಕರ್ತರಾಗಿ ಗುರುತಿಸಿಕೊಂಡಿರ್ತಕ್ಕಂಥವ್ರು ನಿನ್ನೆ patasanchalana ದಲ್ಲಿ ಭಾಗವಹಿಸೋದ್ರ ಮೂಲಕ ಈ Mallikarjunkharge ಅವರ ಪುತ್ರ priyankakharge ಹಾಗೂ ರಾಜ್ಯದ ಕಾಂಗ್ರೆಸ್ ಸರ್ಕಾರಕ್ಕೆ ಬಹುದೊಡ್ಡ ಒಂದು ಮುಜುಗರವನ್ನು ತಂದಿಟ್ಟಿದ್ದಾರೆ. ಸ್ನೇಹಿತರೆ, ಸರ್ಕಾರ ಏನು RSSನ ಕಾರ್ಯಚಟುವಟಿಕೆಗಳನ್ನು ನಿರ್ಬಂಧಿಸಬೇಕು ಅನ್ನುವ ಒಂದು ಲೆಕ್ಕಾಚಾರದಲ್ಲಿದೆ. ಅದರ ವಿರುದ್ಧ ಈಗಾಗಲೇ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಅನೇಕ ನಾಯಕರು ಅದರ ವಿರುದ್ಧ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಇತ್ತೀಚೆಗೆ ಸರ್ಕಾರದ ಸಂಪುಟದಿಂದ ವಜಾಗೊಂಡಿದ್ದಂತಹ knrajanna ಕೂಡ ಈ ರೀತಿಯ ಒಂದು ಕಾನೂನನ್ನು ತರೋದಕ್ಕೆ ಹೊರಟಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಹಾಸ್ಯಾಸ್ಪದ. ಬೇರೆ ಅನ್ಯ ಕೋಮಿನ ಒಂದು ಜನರು ಕೂಡ ರಸ್ತೆಗಳಲ್ಲೇ ನಮಾಜ್ ಮಾಡ್ತಾರೆ, ಅವರಿಗೆ ಪರ್ಮಿಷನ್ ತಗೊಳ್ರಿ ಅನ್ನುವ ಒಂದು ಹೇಳಿಕೆಯನ್ನು ಸರ್ಕಾರ ಕೊಡೋದಕ್ಕೆ ಸಾಧ್ಯನಾ? ಆ ಸರ್ಕಾರ ಆ ರೀತಿಯ ಹೇಳಿಕೆಯನ್ನು ಕೊಟ್ಟರೂ ಕೂಡ ಅವರು ಪರ್ಮಿಷನನ್ನು ತೆಗೆದುಕೊಳ್ತಾರ ಅನ್ನುವ ಒಂದು ಸವಾಲನ್ನು ಹಾಕೋದ್ರ ಮೂಲಕ ರಾಜ್ಯದ ಕಾಂಗ್ರೆಸ್ಗೆ ಒಂದು ರೀತಿ ಮುಜುಗರವನ್ನು ತರ್ತಕ್ಕಂಥ ಕೆಲಸವನ್ನು ರಾಜಣ್ಣನವರು ಮಾಡಿದರು. ಈಗ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಅನೇಕ ನಾಯಕರು ಕೂಡ ರಾಜ್ಯ ಸರ್ಕಾರ ಮಾಡೋಕೆ ಹೊರಟಿರ್ತಕ್ಕಂಥ ಈ ಒಂದು ಕೆಲಸಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ರು ಕೂಡ ಸಿದ್ದರಾಮಯ್ಯ ಮತ್ತು ಈ Mallikarjunkharge ಅವರ ಪುತ್ರ ಸೇರಿಕೊಂಡು ರಾಜ್ಯದಲ್ಲಿ RSS ಅನ್ನು ನಿರ್ಬಂಧ ಮಾಡಬೇಕು ಅನ್ನುವ ಪ್ರಯತ್ನವನ್ನು ನಡೆಸ್ತಾ ಇದ್ದಾರೆ. ಈ ಪ್ರಯತ್ನಕ್ಕೆ ಕಾಂಗ್ರೆಸ್ನ ಕಾರ್ಯಕರ್ತರು ಬಹುದೊಡ್ಡ ಒಂದು ತಿರುಗೇಟನ್ನು ಕೊಡೋದ್ರ ಮೂಲಕ ಈ ರಾಜ್ಯ ಕಾಂಗ್ರೆಸ್ ಸರ್ಕಾರ ತೆಗೆದುಕೊಳ್ತಕ್ಕಂಥ ಈ ನಿರ್ಧಾರದ ವಿರುದ್ಧ ನಾವು ಇರ್ತೀವಿ ಅನ್ನುವ ಒಂದು ಮುನ್ಸೂಚನೆಯನ್ನು ಕೊಡೋದ್ರ ಮೂಲಕ ಕಾಂಗ್ರೆಸ್ಗೆ ಬಹುದೊಡ್ಡ ಒಂದು ಹಿನ್ನಡೆಯನ್ನು ತಂದಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯದ ಪ್ರಕಾರ ನಿಜಕ್ಕೂ ಕೂಡ ರಾಜ್ಯದಲ್ಲಿ RSSನ ಕಾರ್ಯಚಟುವಟಿಕೆಗಳನ್ನು ಬ್ಯಾನ್ ಮಾಡೋಕ್ಕೆ ಹೊರಟಿರ್ತಕ್ಕಂಥ ರಾಜ್ಯ ಸರ್ಕಾರದ ಕ್ರಮ ಸರಿಯಾಗಿದೆಯಾ ಅಥವಾ RSS ಅನ್ನು ರಾಜ್ಯದಲ್ಲಿ ಬ್ಯಾನ್ ಮಾಡೋ ಕ್ರಮ ತಪ್ಪಾ? ವೈಯಕ್ತಿಕ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.